ಈ ಸಮಯ ಸುಸಮಯ, ನಮ್ಮೆಲ್ಲರಿಗೂ ಸಂತೋಷ ಸಂಭ್ರಮದ ದಿನ. ಅಂದರೆ ನಮ್ಮ ಘನ ಸಂಸ್ಥೆಯಾದ ಶ್ರೀ ತಾಯಿ ಪಾರ್ವತಿ ಮಕ್ಕಳ ಬಳಗ ಜನ್ಮ ತಾಳಿ ಎಪ್ಪತ್ತು ವಸಂತಗಳನ್ನ ಪೂರೈಸಿದ ಅಮೃತ ಮಹೋತ್ಸವದ ಶುಭ ಗಳಿಗೆ ಇಂದು. ಭವ್ಯವಾದ ಪರಂಪರೆಯನ್ನ, ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ಹೊಂದಿರತಕ್ಕಂತಹ ಭಾರತ ದೇಶದಲ್ಲಿ ಸ್ತ್ರೀಯರಿಗೆ ಅತ್ಯುನ್ನತವಾದ ಸ್ಥಾನವನ್ನ ನೀಡಿರುವಂತಹ, ಅಂದರೆ ಗಾರ್ಗಿ, ಮೈತ್ರೇಯರಂತಹ ಕವಯಿತ್ರಿ ಮತ್ತು ಅಪಾರ ಜ್ಞಾನವುಳ್ಳ ಅನೇಕ ಸ್ತ್ರೀಯರನ್ನ ಉನ್ನತ ಸ್ಥಾನದಲ್ಲಿಟ್ಟು ಪೂಜಿಸುವಂತಹ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ. ಕಾಲಕ್ರಮೇಣ ಅಂತಹ ಪೂಜನೀಯ ಸ್ಥಾನದಲ್ಲಿ ಇದ್ದಂತಹ ಸ್ತ್ರೀಯರನ್ನ ಅನೇಕ ಕಾರಣಾಂತರಗಳಿಂದ ಸಮಾಜದಲ್ಲಿ ಯಾವುದೇ ಸ್ಥಾನಮಾನಗಳನ್ನ ನೀಡದೆ ಮೂಲೆ ಗುಂಪು ಮಾಡಿದ ಪುರುಷ ಪ್ರಧಾನ ಸಮಾಜದಲ್ಲಿ, ಅದು ನಮ್ಮ ಲಕ್ಷ್ಮೇಶ್ವರದಲ್ಲಿ ಸ್ತ್ರೀಯರಿಗಾಗಿಯೇ, ಬಡ ಹೆಣ್ಣು ಮಕ್ಕಳಿಗಾಗಿಯೇ ಅಬಲೆಯರನ್ನ ಸಬಲೆಯರನ್ನಾಗಿ ಮಾಡಲು ಜನ್ಮ ತಾಳಿದ ಸಂಸ್ಥೆ ಎಂದರೆ, ನಾವೆಲ್ಲ ಗರ್ವದಿಂದ ತಮ್ಮ ತಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳಲು ದಾರಿ ದೀಪವಾಗಿರುವ ಸಂಸ್ಥೆ ಏನಾದರೂ ಹುಟ್ಟಿದೆ ಎಂದರೆ ಅದು ನಮ್ಮ ಶ್ರೀ ತಾಯಿ ಪಾರ್ವತಿ ಮಕ್ಕಳ ಬಳಗ ಎಂದು ಹೇಳಲು ನಮಗೆ ಹೆಮ್ಮೆ ಅನಿಸುತ್ತದೆ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ನಗರದ ಹೃದಯ ಭಾಗದಲ್ಲಿ ಸ್ವತಂತ್ರಕ್ಕಿಂತ ಮೊದಲು ಅಕ್ಷರದ ಅನ್ನವನ್ನು ನೀಡಿದ ಶ್ರೇಯಸ್ಸು ಅಕ್ಷರದ ಅವ್ವ, ಧರ್ಮಚಂದ್ರಿಕಾ, ಕ್ರಾಂತಿಯ ಜ್ಯೋತಿ ಮಾತೋಶ್ರೀ ಪಾರ್ವತಮ್ಮ ಬಹದ್ದೂರ್ ದೇಸಾಯಿಯವರಿಗೆ ಸಲ್ಲುತ್ತದೆ. ಧರ್ಮಕ್ಷೇತ್ರ ಮುಕ್ತಿ ಮಂದಿರದ ಮಹಾತಪಸ್ವಿ ಶ್ರೀ ಶ್ರೀ ಸಾವಿರದ ಎಂಟು ಪ್ರಸನ್ನ ರೇಣುಕ ವೀರಗಂಗಾಧರ ಶಿವಾಚಾರ್ಯ ಭಗವತ್ಪಾದರುಗಳವರ ಶುಭ ಆಶೀರ್ವಾದದೊಂದಿಗೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಬಳಗದಲ್ಲಿ ಶಿಕ್ಷಣ ಪ್ರಾರಂಭವಾಯಿತು. ಪ್ರಪ್ರಥಮದಲ್ಲಿ ಪುರಾಣ, ಹೊಲಿಗೆ, ಕೈಕಸುಬು ಹೀಗೆ ಹಲವಾರು ತರಬೇತಿಗಳು ನಡೆದು ಬಂದವು. ದೇವಭಾಷಾ ಎಂದೇ ಪ್ರಖ್ಯಾತವಾದ ಸಂಸ್ಕೃತ ಭಾಷೆ ಜಗತ್ತಿನ ಅತ್ಯಂತ ಪ್ರಾಚೀನವಾದ ಭಾಷೆ. ಪ್ರಪಂಚದ ಎಲ್ಲಾ ಭಾಷೆಗಳಿಗೂ ತಾಯಿ. ಪ್ರಪಂಚದ ಹಲವಾರು ಭಾಷೆಗಳ ಬೇರು ಸಂಸ್ಕೃತದಲ್ಲಿಯೇ ಇದೆ. ಇಂತಹ ಸಂಸ್ಕೃತ ಭಾಷೆಯನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಬಳಗವು ಜಗದ್ಗುರು ಶ್ರೀ ರೇಣುಕಾಚಾರ್ಯರ ಕೃಪಕಟಾಕ್ಷದಿಂದ ಲಕ್ಷ್ಮೇಶ್ವರದ ವಾಡೆಯಲ್ಲಿ ಪ್ರಪ್ರಥಮವಾಗಿ ಸಂಸ್ಕೃತ ಪಾಠಶಾಲೆಯನ್ನು ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಅರವತ್ತೈದರಲ್ಲಿ ಪ್ರಾರಂಭಿಸಿತು. ಮಕ್ಕಳ ಶಿಕ್ಷಣಕ್ಕೆ ಮೊದಲ ಹೆಜ್ಜೆಯಾದ ಬಾಲವಾಡಿ ಬಾಲಮಂದಿರವನ್ನ ಸಹ ಸ್ಥಾಪನೆ ಮಾಡಿದರು. ಹೀಗೆ ಸಂಸ್ಥೆ ಮೂರು ವಿಭಾಗಗಳಲ್ಲಿ ಪ್ರಾರಂಭವಾಗಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಶ್ರೀ ತಾಯಿ ಪಾರ್ವತಿ ಮಕ್ಕಳ ಬಳಗದ ಕನ್ನಡ ಪ್ರಾಥಮಿಕ ಶಾಲೆಯು ಸಹಿತ ಹುಟ್ಟಿಕೊಂಡಿತು.
ಪ್ರಸ್ತುತ ಆಧುನಿಕ ಯುಗದಲ್ಲಿ ಸ್ತ್ರೀಯರಿಗೆ ಉಚ್ಚ ಶಿಕ್ಷಣ ದೊರೆಯಬೇಕು, ಅದು ಅವರಿಗೆ ಅವಶ್ಯಕ ಎಂದು ಮನಗಂಡ ಘನ ಸಂಸ್ಥೆ ಶ್ರೀಮತಿ ಪಾರ್ವತಮ್ಮ ಓಂ ಶ್ರೀ ಶಂಕರಗೌಡರು ಬಹದ್ದೂರ್ ದೇಸಾಯಿ ಅವರ ಸತತ ಪ್ರಯತ್ನದ ಫಲವಾಗಿ ಬಾಲಕಿಯರಿಗಾಗಿ ಪ್ರೌಢಶಾಲೆ ಸಹಿತ ಪ್ರಾರಂಭವಾಯಿತು. ಉಜ್ಜಯಿನಿ ಪೀಠದ ಜಗದ್ಗುರುಗಳಾದ ಶಿವಪ್ರಕಾಶ್ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದಿಂದ ಮಾತು ಶ್ರೀ ಪಾರ್ವತಮ್ಮನವರು ಹಾಗೂ ಊರಿನ ಹಲವು ಗಣ್ಯ ಮಾತೆಯರ ಸಹಕಾರದಿಂದ ಬೆಳೆದು ಬಂದ ಈ ಸಂಸ್ಥೆ ನಿಜಕ್ಕೂ ಹೆಣ್ಣು ಮಕ್ಕಳಿಗೆ ಮಾದರಿಯೇ ಸರಿ. ಯುವ ಹೆಣ್ಣು ಮಕ್ಕಳು ಸಹಿತ ಶಿಕ್ಷಣದಿಂದ ವಂಚಿತರಾಗಬಾರದು, ಅವರ ಕಲೆ, ಸಾಹಿತ್ಯ, ವಿಜ್ಞಾನ, ಸಂಗೀತ ಹೀಗೆ ಹೆಣ್ಣು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಳಗವು ಶ್ರೀಮದ್ ರಂಭಾಪುರಿ ಜಗದ್ಗುರು ವೀರಗಂಗಾಧರ ಸ್ವತಂತ್ರ ಮಹಿಳಾ ಪದವಿ ಪೂರ್ವ ಕಾಲೇಜನ್ನು ಸಹ ಮಹಿಳೆಯರಿಗಾಗಿಯೇ ಜನ್ಮ ತಾಳಿತು. ಶ್ರೀಮತಿ ಪಾರ್ವತಮ್ಮನವರ ನೆಚ್ಚಿನ ನಲ್ಮೆಯ ಮೊಮ್ಮಗಳಾದ ಗೌರವಾನ್ವಿತ ಶ್ರೀಮತಿ ಜಯಲಕ್ಷ್ಮಿ ಎಸ್ ಮಹಾಂತ್ ಶೆಟ್ಟರ್ ಅವರ ದೃಢ ಸಂಕಲ್ಪದ ಕನಸಿನ ಕೂಸಾದ ಜಾಗತಿಕ ಭಾಷೆಯಾದ ಇಂಗ್ಲಿಷ್ ಮಾಧ್ಯಮದ ಶಿಕ್ಷಣ ಸಹಿತ ಎರಡು ಸಾವಿರದ ಐದು ಹಾಗೂ ಆರನೇ ಸಾಲಿನಿಂದ ಪ್ರಾರಂಭವಾಯಿತು. ಮಹಿಳೆಯರ ರಕ್ಷಣೆಗೋಸ್ಕರ ಉನ್ನತ ವ್ಯಾಸಂಗಕ್ಕಾಗಿ ಎರಡು ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಮಹಿಳೆಯರಿಗಾಗಿ ಮಹಿಳೆಯರಿಗೋಸ್ಕರ ಪದವಿ ಮಹಾವಿದ್ಯಾಲಯ ಸಹಿತ ಪಾರ್ವತಮ್ಮನವರ ಹೆಸರಿನಲ್ಲಿ ಜನ್ಮ ತಾಳಿ ಸಾಕ್ಷಿಯಾಯಿತು. ಇಂದು ಈ ಸಂಸ್ಥೆಗೆ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ಸಂಭ್ರಮ. ಈ ಸಂಸ್ಥೆಯಲ್ಲಿ ಕಲಿತ ಕಲಿಯುತ್ತಿರುವ ನಾವೆಲ್ಲರೂ ಧನ್ಯರು ಹಾಗೂ ಯಾವಾಗಲೂ ಚಿರಋಣಿ. ಇದು ಇಡೀ ಕರ್ನಾಟಕಕ್ಕೆ ಮಾದರಿಯಾದ ಸಂಸ್ಥೆ. ಉತ್ತರ ಕರ್ನಾಟಕದಲ್ಲಿ ಮಹಿಳೆಯರಿಂದ ಮಹಿಳೆಯರಿಗಾಗಿ ಮೀಸಲಿಟ್ಟಂತಹ ಮಹಾನ್ ಸಂಸ್ಥೆ, ಏಕೈಕ ಸಂಸ್ಥೆ ನಮ್ಮ ಶ್ರೀ ತಾಯಿ ಪಾರ್ವತಿ ಮಕ್ಕಳ ಬಳಗದ ಸಂಸ್ಥೆ.